ಆ ಆಪ್ಷನನ್ನು ಯಾರು ಎನೇಬಲ್ ಮಾಡಿಕೊಂಡಿಲ್ಲ ಈಗಲೇ ತಕ್ಷಣ ಮಾಡ್ಕೊರಿ. ನಂತರ ಇಷ್ಟೆಲ್ಲ ಆಪ್ಷನ್ಗಳು ಅಂತಂದ್ರೆ ಮಾನಿಟೈಸೇಷನ್ ಆನ್ ಆಗಿತ್ತಪ್ಪ ಅಂತಂದ್ರೆ ಅದರಿಂದ ಬರುವಂಥ ವಿಡಿಯೋದಿಂದ ಬರುವಂಥ ರೆವೆನ್ಯೂ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಅಕ್ಷಯ್ Matter in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತಪ್ಪ ಅಂತಂದ್ರೆ ವೈ ಟಿ ಸ್ಟುಡಿಯೋದಾಗ ಏನೈತಪ್ಪ ಅಂತಂದ್ರೆ ಒಂದು ಆಪ್ಷನ್ ಐತಿ. ಆ ಆಪ್ಷನನ್ನು ಯಾರು ಎನೇಬಲ್ ಮಾಡಿಕೊಂಡಿಲ್ಲ ಈಗಲೇ ತಕ್ಷಣ ಮಾಡ್ಕೊರಿ. ಅದರಿಂದ ತುಂಬ ಬೆನಿಫಿಟ್ಸ್ ಅದಾವೆ. ಅದಕ್ಕೋಸ್ಕರನೇ ಏನು ಮಾಡ್ತಪ್ಪ ಅಂತಂದ್ರೆ ನಿಮಗೆ ಅದರಿಂದ ಬೆನಿಫಿಟ್ಸ್ ಏನದಾವು, ಅದನ್ನ ಯಾಕೆ ಆನ್ ಮಾಡಬೇಕು, ಎಲ್ಲ ರೀತಿಯಾಗಿ ನಾನು ಏನು ಮಾಡ್ತಪ್ಪ ಅಂತಂದ್ರೆ ನಿಮಗೆ ತಿಳಿಸ್ಕೊಡ್ತೀನಿ ಅಂತ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಆಲ್ ಅನ್ನೋ ಒಂದು ಆಪ್ಷನ್ ಬರ್ತೈತೆ ನೋಡ್ರಿ, ಅದನ್ನಂತೂ ಮಿಸ್ ಮಾಡಬೇಡಿ. ಯಾಕಪ್ಪ ಅಂತಂದ್ರೆ ಡೈಲಿ ನಾ ವಿಡಿಯೋ ಮಾಡ್ತಿರ್ತೀನಿ ನೋಡ್ರಿ, ಅವೆಲ್ಲ ನಿಮ್ಗೆ ನೋಟಿಫಿಕೇಶನ್ ಆಗಿ ಮೊದಲ ಬಾರಿಗೆ ಏನು ಮಾಡ್ತಪ್ಪ ಅಂದ್ರೆ ನಿಮ್ಗೆ ಬಂದ್ಬಿಡ್ತಾವೆ. ಅದಕ್ಕೋಸ್ಕರ ನೀವೇನು ಮಾಡೋಕ್ಕಾಗ್ತೈತಿ, ಅದು ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೆ ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರ ಕಡೆಗೆ ವಿಡಿಯೋ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ನಾನೇನು ಮಾಡ್ತಪ್ಪ ಅಂತಂದ್ರೆ ಲೈವ್ ಆಗಿ ತೋರಿಸ್ತೇನೆ ಅಂತ. ಮೊದಲು ನೀವು ಏನು ಮಾಡಬೇಕು ಅಂತಂದ್ರೆ ವೈ ಟಿ ಸ್ಟುಡಿಯೋ ಆ್ಯಪನ್ನು ಓಪನ್ ಮಾಡ್ಕೋಬೇಕು. ಇವಾಗ ಏನು ಮಾಡ್ತಪ್ಪ ಅಂದ್ರೆ ಲೈವ್ ಆಗಿ ತೋರಿಸ್ತೇನೆ ಅಂತ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ಈಗ ನಾನು ಏನು ಮಾಡಿದ್ದೀನಪ್ಪ ಅಂತಂದ್ರೆ ನನ್ನ ವೈ ಟಿ ಸ್ಟುಡಿಯೋನ ಏನು ಮಾಡಿದ್ದೀನಪ್ಪ ಅಂತಂದ್ರೆ ಆ್ಯಪನ್ನು ಓಪನ್ ಮಾಡ್ಕೊಂಡಿನಿ. ಓಪನ್ ಮಾಡ್ಕೊಂಡ ನಂತರ ನೀವು ಏನು ಮಾಡಬೇಕು ಅಂತಂದ್ರೆ ನಿಮಗಿಲ್ಲಿ ಮೂಲ್ಯಾಗ ಕಾಣ್ತೈತೆ ನೋಡ್ರಿ, ಏನಪ್ಪ ಅಂತಂದ್ರೆ ನಿಮ್ಮ ಯೂಟ್ಯೂಬ್ ಚಾನಲ್ನ ಒಂದು ಲೋಗೋ ಇರ್ತೈತಿ. ಆ ಲೋಗೋದ ಮ್ಯಾಗ ನಾವು ಏನು ಮಾಡಬೇಕು ಅಂತಂದ್ರೆ ಕ್ಲಿಕ್ಕನ್ನು ಮಾಡಬೇಕಾಗ್ತೈತಿ. ಕ್ಲಿಕ್ ಮಾಡೋಣ, ಇಷ್ಟೆಲ್ಲ ಆಪ್ಷನ್ಗಳು ಬರ್ತದೆ. ಇಷ್ಟೆಲ್ಲ ಬಂದ್ಮ್ಯಾಗ ನಮಗಿಲ್ಲಿ ಒಂದು ಸೆಟ್ಟಿಂಗ್ ಅನ್ನೋ ಒಂದು ಆಪ್ಷನ್ ಐತೆ ನೋಡ್ರಿ, ಅದ್ರ ಮ್ಯಾಗ ಕ್ಲಿಕ್ ಮಾಡೋಣ ಅಂತ. ಅದ್ರ ಮ್ಯಾಗ ಕ್ಲಿಕ್ ಮಾಡೋಣ, ಇಷ್ಟೆಲ್ಲ ಸೆಟ್ಟಿಂಗ್ಗಳು ಬರ್ತಾವೆ. ಇಲ್ಲಿ ನಾವು ಏನು ಮಾಡ್ಬೇಕು ಅಂತಂದ್ರೆ ಪುಷ್ ನೋಟಿಫಿಕೇಶನ್ ಅಂತ ಅಂತದವಲ್ಲ, ಇದ್ರ ಮ್ಯಾಗ ನಾವು ಏನು ಮಾಡ್ಬೇಕಾಗ್ತೈತಿ, ಕ್ಲಿಕ್ಕನ್ನು ಮಾಡ್ಬೇಕಾಗ್ತೈತಿ. ಕ್ಲಿಕ್ಕನ್ನು ಮಾಡಿದ ನಂತರ ಇಷ್ಟೆಲ್ಲ ಆಪ್ಷನ್ಗಳು ನಮಗೆ ಬರ್ತಾವೆ. ನಾವು ಇಲ್ಲಿ ಏನು ಮಾಡಬೇಕು ಅಂತಂದ್ರೆ ಇಲ್ಲಿ ಕೆಳಗಡೆ ನೋಡ್ರಿ ಪಾಲಿಸಿ ಅಂತ ಐತೆ. ಒಮ್ಮೊಮ್ಮೆ ಏನಾಗಿರ್ತೈತಪ್ಪ ಅಂತಂದ್ರೆ ಇದು ನಿಮ್ಮದು ಆನ್ ಆಗಿರ್ತೈತಿ ಈ ಆಪ್ಷನ್. ಕೆಲವೊಂದು ಟೈಮ್ದಾಗ ಏನಾಗಿರ್ತೈತಪ್ಪ ಅಂತಂದ್ರೆ ಆಫ್ ಆಗಿರ್ತೈತಿ. ಒಂದು ವೇಳೆ ಆಫ್ ಇತ್ತಪ್ಪ ಅಂತಂದ್ರೆ ನೀವೇನು ಮಾಡ್ಬೇಕಾಗ್ತೈತಿ, ಆನನ್ನು ಮಾಡಬೇಕಾಗ್ತೈತಿ. ಯಾಕೆ ಆನ್ ಮಾಡಬೇಕು ಅಂತಂದ್ರೆ ನೀವು ವಿಡಿಯೋನ ಅಪ್ಲೋಡ್ ಮಾಡ್ತಿರಲ್ಲ, ಈಗ ವೈ ಟಿ ಸ್ಟುಡಿಯೋದಾಗ ಅಪ್ಲೋಡ್ ಮಾಡಿದ್ರಪ್ಪ ಅಂತಂದ್ರೆ ಅಪ್ಲೋಡ್ ಮಾಡಿದ ತಕ್ಷಣ ಏನಾಗ್ತೈತಪ್ಪ ಅಂತಂದ್ರೆ ನಿಮ್ಮ ವಿಡಿಯೋಕ್ಕೆ ಏನಾದರೂ ಸಮಸ್ಯೆ ಇತ್ತಪ್ಪ ಅಂತಂದ್ರೆ ಏನಾಗ್ತೈತಿ, ನಿಮ್ಗೆ ಮುಂಚೆನೇ ಗೊತ್ತಾಗ್ತೈತಿ. ಈಗ ನಾವು ಕೆಲವೊಂದು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತೀವಿ, ಅವಾಗ ಏನಾಗ್ತೈತಪ್ಪ ಅಂತಂದ್ರೆ ಕೆಲವು ದಿನಗಳಾದಮೇಲೆ, ಕೆಲವು ತಿಂಗಳಾದ್ಮ್ಯಾಗ ಅವಾಗ ಏನಾಗ್ತೈತಪ್ಪ ಅಂತಂದ್ರೆ ನಮಗೆ ಗೊತ್ತಾಗ್ತೈತಿ. ಆದ್ರೆ ಇದ್ರೊಳಗೆ ಏನಾಗ್ತೈತಪ್ಪ ಅಂತಂದ್ರೆ ನಮ್ಗೆ ಸಡನ್ಲಿ ಜಲ್ದಿ ಗೊತ್ತಾಗ್ತೈತಿ. ಮತ್ತೇನಾಗ್ತೈತಪ್ಪ ಅಂದ್ರೆ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ ನಮ್ದೆಲ್ಲ ಈಗ ಚಾನಲ್ ಮಾನಿಟೈಸೇಷನ್ ಆನ್ ಆಯಿತು, ಆನ್ ಆಗಿಂದ ನಮಗೇನು ಹಣ ಬರ್ತಾ ಇದೆಯಪ್ಪ ಅಂತಂದ್ರೆ ನೆಕ್ಸ್ಟ್ ಕೆಲವೊಂದು ಟೈಮ್ದಾಗ ಏನಾಗ್ತೈತಪ್ಪ ಅಂತಂದ್ರೆ ನಮ್ಮ ರೆವಿನ್ಯೂ ಕಡಿಮೆ ಆಗಿಬಿಟ್ಟಿರ್ತೈತಿ.
ಯಾಕೆ ಕಡಿಮೆ ಆಗಿರ್ತೈತಿ ಅಂತಂದ್ರೆ ವಿಡಿಯೋದು ಪ್ರಾಬ್ಲಮ್ಗಳು ಆಗಿರ್ತಾವೆ, ಆದ್ರೆ ನಮ್ಗೆ ಗೊತ್ತಿರಂಗಿಲ್ಲ. ಗೊತ್ತು ಯಾಕೆ ಗೊತ್ತಿರಂಗಿಲ್ಲ ಅಂತಂದ್ರೆ ನಾವು ಪಾಲಿಸಿ ಅನ್ನೋ ಒಂದು ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಂಡಿರಲ್ಲ. ಆಪ್ಷನನ್ನು ಆನ್ ಮಾಡಿದ್ವಿ ಅಂತಂದ್ರೆ ಏನಾಗ್ತೈತಿ, ನಮ್ಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಾಗ್ತೈತಿ. ಆ ವಿಡಿಯೋದ ಬಗ್ಗೆ ನಮ್ಗೆ ಗೊತ್ತಾಗ ನಾವೇನು ಮಾಡ್ತೀವಿ, ನಾವು ಸಡನ್ಲಿ ಆ್ಯಕ್ಷನನ್ನು ತೊಗೋತೀವಿ. ಆ ನಂತರ ಏನಾಗ್ತೈತಪ್ಪ ಅಂತಂದ್ರೆ ನಮ್ದು ಮತ್ತೆ ಮುಂದೆ ಏನಾಗ್ತೈತಿ, ರೆವಿನ್ಯೂ ಜಾಸ್ತಿ ಬರ್ತಾ ಹೋಗ್ತೈತಿ. ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೆಲ್ಲ ನಮ್ಗೆ ಏನಾಗ್ತೈತಪ್ಪ ಅಂತಂದ್ರೆ ಅದರಿಂದ ನಮಗೆ ಉಪಯೋಗ ಐತಿ. ಈಗ ಕಾಪಿರೈಟ್ ಸ್ಟ್ರೈಕ್, ಕಾಪಿರೈಟ್ ಕ್ಲೈಮ್ ಇವೆಲ್ಲ ಬರ್ತಿರ್ತಾವೆ ನೋಡ್ರಿ. ನಮ್ಗೆ ವಿಡಿಯೋಕ್ಕೆ ಏನೇನು ಬರ್ತ ಏನೇನು ಹಾಕಿರ್ತಾವೆ ಅಂತ ಗೊತ್ತಾಗಲ್ಲ, ಸುಮ್ಮ ಅಪ್ಲೋಡ್ ಮಾಡಿ ಕೈ ಬಿಟ್ಟು ಬಿಡ್ತೀವಿ. ಕೆಲವೊಮ್ಮೆ ಏನಾಗ್ತೈತಪ್ಪ ಅಂತಂದ್ರೆ ಮಾನಿಟೈಸೇಷನ್ ಆನ್ ಆಗಿತ್ತಪ್ಪ ಅಂತಂದ್ರೆ ಅದರಿಂದ ಬರುವಂಥ ವಿಡಿಯೋದಿಂದ ಬರುವಂಥ ರೆವೆನ್ಯೂ ಏನಾಗ್ತೈತಪ್ಪ ಅಂತಂದ್ರೆ ಕಡಿಮೆ ಆಕಿರ್ತೈತಿ. ಹಿಂಗಾಗಿ ನಮ್ಗೆ ಯಾಕೆ ಕಡಿಮೆ ಆಕೈತಿ ಏನಪ್ಪ ಅಂತಂದ್ರೆ ಇದು ನಾವು ಇದನ್ನು ಎನೇಬಲ್ ಮಾಡ್ಕೊಂಡ್ವಿ ಅಂತಂದ್ರೆ ಸಡನ್ಲಿ ನಮಗೆಲ್ಲ ಗೊತ್ತಾಗ್ತೈತಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತ. ನೀವೇನು ಮಾಡಬೇಕು, ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಆಲ್ ಅನ್ನೋದನ್ನು ಒಂದು ಆಪ್ಷನ್ ಇರ್ತೈತೆ ನೋಡ್ರಿ, ಅದನ್ನ ಮಿಸ್ ಮಾಡಬೇಡಿ. ಯಾಕಪ್ಪ ಅಂತಂದ್ರೆ ನಾ ಡೈಲಿ ವಿಡಿಯೋ ಮಾಡ್ತಾ ಇರ್ತೀನಿ ನೋಡ್ರಿ, ಅವೆಲ್ಲ ನಿಮ್ಗೆ ನೋಟಿಫಿಕೇಶನ್ ಆಗಿ ಬಂದ್ಬಿಡ್ತಾವೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣಂತ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.